Social Democratic Party of India ರಹೀಮ್ಗೆ ನ್ಯಾಯ ಸಿಗುವ ತನಕ ವಿರಮಿಸುವುದಿಲ್ಲ ಅಂತೇಳಿ ಅದಕ್ಕೆ ಇರುವಂತ ಮತ್ತೊಂದು ಸಾಕ್ಷಿಯಾಗಿದೆ. ರಹೀಮ್ಗೆ ನ್ಯಾಯ ಸಿಗುವ ತನಕ ಈ ರೀತಿಯ ಹೋರಾಟಗಳು ಈ ಬೀದಿಯಲ್ಲಿ ನಡೆಯುತ್ತಲೇ ಇರುತ್ತದೆ, ನಡೆಸುತ್ತಲೇ ಇರುತ್ತದೆ. ಅದಕ್ಕೆ ಬಾಂಡ್ ಅಲ್ಲ, ಕಾರನ್ನು ನೀವು ಅಡವಿಡ್ಲಿಕ್ಕೆ ಹೇಳಿದ್ರಲ್ಲ, ಲಾರಿಯನ್ನು ಅಡಗಿಡ್ಲಿಕ್ಕೆ ಹೇಳಿದ್ರು ಕೂಡ ನಾವು ಪ್ರತಿಭಟನೆಗಳನ್ನ ನಡೆಸುತ್ತಲೇ ಇರುತ್ತೇವೆ. ಅದು ಮುಂದಿನ ದಿನಗಳಲ್ಲಿ ಆ ಪ್ರತಿಭಟನೆಯ ಸ್ಥಳಗಳು ಬದಲಾಗಬಹುದು, ಸಮಯಗಳು ಬದಲಾಗಬಹುದು, ರೀತಿಗಳು ಬದಲಾಗಬಹುದು. ಆಗ ನಮ್ಮ ನಾಯಕರ ಮನೆಗೆ ಪೊಲೀಸ್ ವೇಲುಗಳನ್ನು ಕಳುಹಿಸಿಕೊಂಡು ನಮ್ಮನ್ನ ತಡೆಯಲಿಕ್ಕೆ ನಿಲ್ಬಾರ್ದು ಅನ್ನೋದನ್ನ ಮಾತ್ರ ಬಹಳ ಸ್ಪಷ್ಟವಾಗಿ, ಬಹಳ ಸ್ಪಷ್ಟವಾಗಿ ಈ ಸರ್ಕಾರದ ಎಲ್ಲ ವ್ಯವಸ್ಥೆಗಳಿಗೆ ನಾವು ಹೇಳ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ರಹೀಮನ ಮರಣ, ರಹೀಮ್ ಅನ್ನುವಂತ ವ್ಯಕ್ತಿ SKSSF ನ ಕಾರ್ಯಕರ್ತ ಅನ್ನುವುದಕ್ಕಿಂತ ಆತ ಒಬ್ಬ ಮುಸ್ಲಿಂ ಸಹೋದರ ಅನ್ನುವುದು ನೀವು ಮರೆಯಬಾರದು ಅನ್ನುವುದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಇಲ್ಲಿ ಕಾಯ್ದೆಗಳನ್ನ ರಚಿಸಲ್ಪಡ್ತದೆ, ಅದು ಮುಸಲ್ಮಾನರ ಮೇಲೆ ಮಾತ್ರ ಅದು ಯಾವ ರೀತಿಯಲ್ಲಿ ಆ ಕಾಯ್ದೆಯನ್ನು ಉಪಯೋಗಿಸಬೇಕು ಅದನ್ನು ಉಪಯೋಗಿಸಲಾಗ್ತದೆ. ಅದರ ಹಿಂದೆ ಅದರ ಹಿನ್ನೆಲೆಗಳನ್ನ ಈಗಾಗಲೇ ಎರಡು ಭಾಷಣಗಾರರು ಹೇಳಿದ್ರು. ಆದ್ರೆ ಒಂದನ್ನು ನೀವು ಈಗ ನಮ್ಮ ಕಣ್ಣಿನ ಮುಂದೆ ಇರುವಂತಹ ಒಂದು ಕಾನೂನನ್ನು ನಿಮ್ಮಲ್ಲಿ ಹೇಳ್ತೇನೆ ನಾನು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ SP ಅವರಿಗೆ ಅತಿ ಇಷ್ಟವಾದಂತಹ ಒಂದು ಕಾನೂನು ಯಾವುದು ಗೊತ್ತುಂಟಾ? ಜಾನುವಾರು ಪ್ರತಿಬಂಧಕ ಕಾಯಿದೆ, ಗೋಹತ್ಯಾ ನಿಷೇಧ ಕಾಯಿದೆ. ಈ ಕಾಯಿದೆಯನ್ನ BJP ಸರ್ಕಾರ ಅಧಿಕಾರದಲ್ಲಿರುವಾಗ ಇದನ್ನ ಜಾರಿಗೆ ತರುತ್ತೆ. BJP ಸರ್ಕಾರ ಹೋದ ಮೇಲೆ Congress ಸರ್ಕಾರ ಇದನ್ನ ಸಮರ್ಪಕವಾಗಿ ಮುಸಲ್ಮಾನರ ಮೇಲೆ ಉಪಯೋಗಿಸುತ್ತೆ. ಈ ರೀತಿಯಾಗಿ ಅವರು ಯಾವ ರೀತಿ ಭಾವಿಸ್ತಾರೋ ಅದನ್ನ ಉಪಯೋಗಿಸಲಿಕ್ಕೆ ನಮ್ಮ ಪೊಲೀಸ್ ಇಲಾಖೆ ಕಟಿಬದ್ಧವಾಗಿದೆ. ಎಲ್ಲಿಯವರೆಗೆ ಅಂತ ಹೇಳಿದ್ರೆ ಮನೆಗಳಿಗೆ ಜಪ್ತಿ ನೋಟಿಸುಗಳು ಹೋಗುತ್ತೆ, ದನ ಕಡಿದರೆ, ದನ ಸಾಗಾಟ ಮಾಡಿದರೆ ಕೋಕ ಕಾಯ್ದೆಗಳು ಅವರ ಮೇಲೆ ಹಾಕಲ್ಪಡ್ತದೆ. ಅದನ್ನ ಹಾಕಿ ಇದೇ SP ಅವರ ನೇತೃತ್ವದಲ್ಲಿ 90 ದಿನಗಳ ಒಳಗಡೆ ಅದರ ಎಲ್ಲ ವರದಿಗಳು ಅದು ಸಂಬಂಧಪಟ್ಟಂತ ಕೋರ್ಟ್ಗಳಿಗೆ ಸಮರ್ಪಣೆ ಆಗುತ್ತೆ. ಇದೇ SP ಅವರ ನೇತೃತ್ವದಲ್ಲಿರುವಂತಹ ಈ ಕೇಸು, ರಹೀಮ್ರವರ ಕೇಸು ಮಾತ್ರ ಯಾರು ಏನು ಮಾಡಿದ್ರೋ ಗೊತ್ತಿಲ್ಲ, ಅಥವಾ ಘಾಟಿ ಹತ್ತುವಾಗ ಇವರ ವಾಹನ ಪಂಚರ್ ಆಯ್ತು ಗೊತ್ತಿಲ್ಲ, ಅದು ತಲುಪಿದ್ದು ಮಾತ್ರ 91ನೇ ದಿನವಾಗಿದೆ.
ನೀವು ಅರ್ಥ ಮಾಡಿಕೊಳ್ಬೇಕು. ಈ ಸಮುದಾಯ ಚುನಾವಣೆಗಳು ನಡೆಯುತ್ತಾ ಇದೆ. ನಮ್ಮ ಆಕ್ರೋಶಗಳು, ಹಾಸ್ಪಿಟಲ್ನ ಮುಂದೆ ಮರಣವನ್ನು ಇಟ್ಟಿರುವಂತಹ ನಮ್ಮ ಕೂಗುಗಳು, ವಾಟ್ಸಪ್ ವಾಯ್ಸ್ಗಳು, ಇದು ಕೇವಲ ಸಂದರ್ಭಕ್ಕೆ ಸೀಮಿತಗೊಳಿಸಿದಂತ ಮುಸ್ಲಿಂ ಸಮುದಾಯ ಆಲೋಚನೆ ಮಾಡಬೇಕು. ಎಂತವರನ್ನ ನೀವು ಆಯ್ಕೆ ಮಾಡಿ ಕಳುಹಿಸಿಕೊಡ್ತಿದ್ದೀರಿ ಅಂತ ಹೇಳಿ ನಮಗೆ ಗೊತ್ತಿಲ್ಲ. ಈ ಕೋಕ ಯಾಕೆ ಒಂದು ದಿನ ತಡವಾಯಿತು ಅಂತ ಹೇಳಿ. ಭರತ್ ಶೆಟ್ಟಿ MLA ರವರು ನಮ್ಮ ಪಿಸ್ತೂಲ್ ರವಿ ಇದ್ದಾರಲ್ಲ, ಅವರನ್ನ ಸಂರಕ್ಷಣೆ ಮಾಡಿದಂತ MLA. ಈ MLA ರವರು ಒಂದು ಭ್ರಷ್ಟಾಚಾರ ಆರೋಪವನ್ನ, ಒಂದು ಬಾಂಬ್ ಅನ್ನು ಸಿಡಿಸ್ತಾರೆ. ದಕ್ಷಿಣ ಕರ್ನಾಟಕದ ಎಲ್ಲಾ ಮಾಧ್ಯಮಗಳಲ್ಲಿ ಒಂದು ದಿನ ಅಲ್ಲ, ಎರಡು ದಿನ ಆ ಭ್ರಷ್ಟಾಚಾರದ ಕುರಿತು ಚರ್ಚೆ ನಡೆಯುತ್ತದೆ. ಅದಾಗಿ ಒಂದು ವಾರದಲ್ಲಿ ಕೋಕೋ ಕಾಯಿದೆ ರದ್ದುಪಡಿಸಲಾಗ್ತದೆ. ಯಾಕೆ ಅಂತೇಳಿ ನೀವು ಆಲೋಚಿಸಿದರೆ ಸಾಕು, ಸ್ವಲ್ಪ ಒಳಹೊಕ್ಕಿದರೆ ಸಾಕು. ಯಾಕೆ ಕೋಕೋ ಕಾಯಿದೆ ಇಲ್ಲದಾಯಿತು, ಟಿವಿಯ ಪರದೆಯಿಂದ ಭ್ರಷ್ಟಾಚಾರದ ಆರೋಪ ನಿಂತು ಹೋಯಿತು ಅಂತ ಆಲೋಚಿಸಿದ್ರೆ ಇದನ್ನ ಹೆಚ್ಚು ಆಲೋಚನೆ ಮಾಡಬೇಕಾಗಿಲ್ಲ. ಯಾರಿಗೂ ಕೂಡ ಹೆಸರು ಹೇಳ್ಬೇಕಾದ ಅಗತ್ಯತೆ ಇಲ್ಲ. ಇಶಾರಾ ಕಾಫಿ ಹೈ. ಇದಾಗಿದೆ ಇವರ ರಾಜಕೀಯವಾದಂತ ಇವರ ತೆವಳಿಗೋಸ್ಕರ ಸಮುದಾಯವನ್ನ ಬಲಿ ಕೊಡ್ತಾರೆ. ಸಾಧ್ಯವೇ ಇಲ್ಲ. ನ್ಯಾಯಕ್ಕೆ ಪರ್ಯಾಯ ನ್ಯಾಯವೇ ಆಗಿದೆ, ಅದು ಬಿಟ್ಟು ಯಾವುದು ಆಗ್ಲಿಕ್ಕೆ ಸಾಧ್ಯವಿಲ್ಲ. ಇನ್ನು ನೀವು ಅಂದುಕೊಳ್ಬೇಡಿ, ನೀವು ಕಾನೂನಿನ ಕುಣಿಕೆಯಿಂದ ಇವರನ್ನ ರಕ್ಷಿಸಲಿಕ್ಕೆ ಎಷ್ಟೇ ಪ್ರಯತ್ನ ಮಾಡಿದ್ರು ಭರತ್ ಕುಂಟಲ್ನನ್ನ ಯಾರು ರಕ್ಷಿಸುತ್ತೀರೋ, ಅವನೊಟ್ಟಿಗಿರುವವರನ್ನು ಯಾರು ರಕ್ಷಿಸಲಿಕ್ಕೆ ನೋಡ್ತಾ ಇದ್ದೀರೋ, ನಿಮಗೆ ಬಹಳ ಸ್ಪಷ್ಟವಾಗಿ SDPI bond ಇಟ್ಟು ಮಾಡ್ತಾ ಇರುವಂತ ಈ ಪ್ರತಿಭಟನೆಯ ವೇದಿಕೆಯಲ್ಲಿ ಹೇಳ್ತಾ ಇದೆ, ಯಾರೇ ರಕ್ಷಣೆಗೆ ಹೊರಟರು ಕೂಡ SDPI ರಕ್ಷಣೆ ಮಾಡಲಿಕ್ಕೆ ಬಿಡುವುದಿಲ್ಲ. ಈ ವೇದಿಕೆಯನ್ನ, ಈ ಸೂರ್ಯನ ಅಸ್ತಮಿಸುವಂತ ಈ ಸಮಯವನ್ನ, ಈ ಸಂದರ್ಭವನ್ನ, ಮಗರಿಬಿನ ಈ ಒಂದು ಸಂದರ್ಭವನ್ನ ಸಾಕ್ಷಿಯಾಗಿಸಿ ಹೇಳ್ತೇವೆ, ಭರತ್ ಕುಂಡೇಲ್ ಮತ್ತು ಸಂಗಡಿಗರನ್ನ SDPI ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಉಪಯೋಗಿಸಿ ಯಾವ ರೀತಿ ಎಲ್ಲಿ ಏನು ಮಾಡಬೇಕಂತೇಳಿ ಬಹಳ ಸ್ಪಷ್ಟವಾಗಿ ಗೊತ್ತಿದೆ.
ಸುಮ್ಮ ವಲ್ಲಾಹಿ, ಸುಮ್ಮ ವಲ್ಲಾಹಿ, ಸುಮ್ಮ ವಲ್ಲಾಹಿ, ಇದನ್ನು ನಾವು ಬಿಡುವುದಿಲ್ಲ. ಯಾಕಂತ ಹೇಳಿದ್ರೆ ಆ ವ್ಯಕ್ತಿ ಅಮಾಯಕರಾಗಿದ್ರು. ಅದು ಅಶ್ರಫ್ ವಯನಾಡನ್ನ ಕೊಂದಂತ, ಅವರನ್ನ ಕೊಲ್ಲಿಸಲಿಕ್ಕೆ ಕಿಂಡಿ ಪಿನ್ನಾದಂತ ಪಿಸ್ತೂಲ್ ರವಿ ಆಗ್ಲಿ, ಭರತ್ ಕುಮ್ಡಾಲ್ ಆಗ್ಲಿ, ನಮ್ಮ ಕಣ್ಣಿಗೆ ಅವರು ಯಾವಾಗಲೂ ಕೂಡ ಶತ್ರುಗಳಾಗಿದ್ದಾರೆ. ಅವರು ನಮ್ಮ ಸಂವಿಧಾನ ಮತ್ತು ಡೆಮಾಕ್ರಟಿಕ್ ಸಿಸ್ಟಮಿನ ಒಳಗಡೆ ಯಾವ ರೀತಿ ಉತ್ತರಿಸಬೇಕು, ಯಾವ ರೀತಿ ಶಿಕ್ಷೆ ಕೊಡಿಸಬೇಕಂತೇಳಿ SDPI ಪಾಠವನ್ನು ಕಲಿತಿದೆ. ಅದನ್ನು ನಾವು ಮಾಡಿ ತೋರಿಸ್ತೇವೆ. ನಮಗೆ ವಿಶ್ವಾಸ ಇರಲಿಲ್ಲ. 90 ದಿನಗಳ ನಂತರ ವರದಿ ಸಬ್ಮಿಟ್ ಮಾಡಿದ ಪೊಲೀಸಿನವರ ಮೇಲೆ ಹೊರತು ಈ ದೇಶದ ಸಂವಿಧಾನ ಮತ್ತು ಕಾನೂನಿನ ಮೇಲೆ ನಮಗೆ ಸ್ಪಷ್ಟವಾದಂತಹ ವಿಶ್ವಾಸ ಇದೆ. ಅದನ್ನು ಯಾವ ರೀತಿ, ಯಾವ ಸಂದರ್ಭದಲ್ಲಿ ಹೇಗೆ ಉಪಯೋಗಿಸಬೇಕಂತ ನಮ್ಗೆ ಗೊತ್ತಿದೆ. ನಾಸೀರ್ ಸದೀಪ ನೀವೆಲ್ಲ ಮರೆತಿರಬಹುದು, ಸಂಘ ಪರಿವಾರದ ಗೂಂಡಾಗಳು ಕೊಂದು ಹಾಕಿದಂತ ನಾಸೀರ್ ಸದೀಪನಿಗೆ ಜಾಮೀನು ನೀಡಿದಾಗ ಆ ಆರೋಪಿಗಳನ್ನ ಮತ್ತೊಮ್ಮೆ ಕಂಬಿ ಎಣಿಸುವ ಹಾಗೆ ಮಾಡಲಿಕ್ಕೆ SDPIಗೆ ಸಾಧ್ಯವಾಗಿದ್ರೆ ಇವರನ್ನು ಕೂಡ ಅದೇ ಕಂಬಿಯೊಳಗೆ ಪರ್ಮನೆಂಟ್ ಆಗಿಸಲಿಕ್ಕೆ ನಮಗೆ ಹೆಚ್ಚು ಸಮಯ ಬೇಕಾಗಿಲ್ಲ. ನಿಮ್ಮ ಕಾರ್ಯಕರ್ತ, ನಿಮ್ಮ ಕನ್ಯಾನ ಪಂಚಾಯತಿನ, ಕರೋಪಾಡಿ ಪಂಚಾಯತಿನ ನಿಮ್ಮದೇ ನಾಯಕರ, ಅಲ್ಲಿಯ ಪಂಚಾಯತ್ ಮಗನಾದಂತ ನಿಮ್ಮದೇ ಪಕ್ಷದ ಪಂಚಾಯತಿನ ಉಪಾಧ್ಯಕ್ಷರಂತ ಜಲೀಲ್ ಕರೋಪಾಡಿಯ ಕೊಲೆಯಲ್ಲಿ ಇದೇ Congress ಕಾಂಪ್ರಮೈಸ್ ಮಾಡಿರಬಹುದು, ಇದೇ ಪರಮೇಶ್ವರ್ ಅವತ್ತು ಕಾಂಪ್ರಮೈಸ್ ಮಾಡಿರಬಹುದು. ಆದ್ರೆ SDPI ಈ ರಹೀಂ ಮುಸ್ಲಿಂ ಸಮುದಾಯದ ಮನಸ್ಸಿನಲ್ಲಿ ಸದಾ ಉಳಿಯಲಿರುವಂತ ಒಂದು ನೆನಪಾಗಿದ್ದಾರೆ. ಅವರಿಗೆ ನ್ಯಾಯ ಹೇಗೆ ಕೊಡಿಸುವುದಂತೇಳಿ ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ನಮ್ಮನ್ನು ಸಂಬಂಧಿಸಿದಂತೆ ನಾವು ವೇದಿಕೆಯಲ್ಲೊಂದು ನಾವು ಇಲ್ಲಿ ರಾಜೀನಾಮೆಯ ನಾಟಕ ಮಾಡಿದ್ರಲ್ಲ, ಮಾನ್ಯ ಸ್ಪೀಕರ್ ಅವರು ಹಜ್ಜೆ ಯಾತ್ರೆ ಕೈಗೊಂಡಾಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರಾಗಿ ವೇದಿಕೆಗೆ ಮಾತ್ರ ಮಾತನಾಡುವವರಲ್ಲ. ನಮ್ಮನ್ನು ಸಂಬಂಧಿಸಿದಂತೆ ಒಂದು ವಿಚಾರವನ್ನ ಕೈಗೆತ್ತಿಕೊಂಡರೆ ಅದನ್ನ ತಲುಪಿಸಿ ಅಲ್ಲಿಗೆ ತಲುಪಿಸಿಯೇ ವಿರಮಿಸುವಂತವರು SDPI ಅವರು ಅಂತ ಹೇಳಿ ಬಹಳಷ್ಟು ಮಂದಿಗೆ ಗೊತ್ತಿದೆ. ನಮ್ಗೆ ಸ್ಪೀಕರ್ ಅವರಲ್ಲಿ ಕೇಳಲಿಕ್ಕಿರುವಂತಹದ್ದು, ನಿಮ್ಮ ಹುದ್ದೆಗೆ ಬಹಳ ಗೌರವ ಇದೆ, ಅದನ್ನು ಕೊಡ್ತಾ ಕೇಳ್ತಾ ಇರುವಂತಹದ್ದು. UAPA ಕೇವಲ ನಿಷೇಧಿತ ಸಂಘಟನೆಗಳ ಮೇಲೆ ಹಾಕುವಂತ ಕಾಯ್ದೆ ಅಂತೇಳಿ ನಿಮಗೆ ಕಾನೂನಿನ ತಪ್ಪು ತಿಳುವಳಿಕೆಯನ್ನ ನೀಡಿದವರು ಯಾರು ಅಂತೇಳಿ ನಾಳೆ ನೀವು ಅವತ್ತು ಹಿಜಾಬ್ ಬೇಕಾದ್ರೆ ಪಾಕಿಸ್ತಾನಕ್ಕೆ ಹೋಗಿ ಅಂತೇಳಿ ಪ್ರೆಸ್ ಮೀಟ್ ಕರೆದ್ರಲ್ಲ, ಅದೇ ಪ್ರೆಸ್ ಕ್ಲಬ್ನಲ್ಲಿ ಬಂದು ಒಮ್ಮೆ ಹೇಳ್ಬೇಕು. UAP ಹಾಕ್ಲಿಕ್ಕೆ ಒಂದು ನಿಷೇಧವಾದಂತ ಸಂಘಟನೆಯ ಮೇಲೆ ಮಾತ್ರ ಸಾಧ್ಯವಾಗುವುದು ಅಂತ ಹೇಳಿ ನೀವು ಹೇಳ್ಬೇಕು. ಯಾಕಂತ ಹೇಳಿದ್ರೆ, ಹಾಗಾಗಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಾಕಿದಂತ ಹಲವು UAP ಕಾನೂನುಗಳು ಇಲ್ಲಿ ಸಂವಿಧಾನ ಮತ್ತು ಕಾನೂನಿಗೆ ವಿರುದ್ಧವಾಗಿ ಆಗಿತ್ತು ಅನ್ನೋದಕ್ಕೆ ಸ್ಪೀಕರ್ ಅವರ ಮಾತು ನಮಗೊಂದು ಡಾಕ್ಯುಮೆಂಟ್ ಆಗಿ ತೋರಿಸಬಹುದು. ನಮಗೆ ಅಮಾಯಕರಾಗಿ ಜೈಲು ಕಳೀತಾ ಇರುವಂತಹ ಶಾಫಿ ಬೆಳ್ಳಾರೆ, ಇಕ್ಬಾಲ್ ಬೆಳ್ಳಾರೆ ಅಂತ ನಾಯಕರನ್ನ ಮತ್ತೆ ಸಮುದಾಯದ ಧ್ವನಿಗಳಾಗಿ ಈ ವೇದಿಕೆಯಲ್ಲಿ ತಂದು ನಿಲ್ಲಿಸಬಹುದು. ಅದಲ್ಲ ನಳಿನ್ ಕುಮಾರ್ ಅವರು ಹೇಳಿದಾಗೆ SDPI ಅವರನ್ನ ನಿಷೇಧ ಮಾಡಿ ಅಂತೇಳಿ ನೀವು ಕೇಳಿಕೊಂಡಂತೆ SDPI ನಾಯಕರ ಮೇಲೆ UAP ಹಾಕಿ ಅಂತ ಹೇಳಿ ನೀವು ಕೇಳಿಕೊಂಡಿದ್ದೀರಾ ಅನ್ನುವಂತ ಸಂಶಯ ಇದೆ. ಅದನ್ನ ಸ್ಪಷ್ಟಪಡಿಸಬೇಕು. ನಮ್ಗೆ ಹೇಳಲಿಕ್ಕಿರುವುದಿಷ್ಟೇ, ಮುಸ್ಲಿಮರು ಆರೋಪಿಗಳಾದ್ರೆ ಒಬ್ಬ ರೌಡಿ ಶೀಟರ್, ಯಾಕಚ್ಚಿತ್ ರೌಡಿ ಶೀಟರ್, ಎರಡು ಕೊಲೆ ಮಾಡಿದವ, ಕೊಲೆ ಆದ್ರೆ ಒಂದು ವಾರದಲ್ಲಿ UAP ದಾಖಲಾಗುತ್ತೆ. ಆ UAP ಅಲ್ಲಿ ಹಲವು ಸಮುದಾಯದ ನಾಯಕರುಗಳನ್ನ ವಿಚಾರಣೆಗೊಳಪಡಿಸಲಾಗ್ತದೆ, ಹಲವಾರುಗಳನ್ನ ತನಿಖೆಗೊಳಪಡಿಸಲಾಗ್ತದೆ. ಹೇಗೆ ಸ್ವಾಮಿ ಸಾಧ್ಯ? ಮುಸ್ಲಿಮರಿಗೊಂದು ಕಾನೂನು Congress ಇರುವಾಗ ನಿಮ್ಮ ಬದ್ಧತೆಯ ಬಗ್ಗೆ ನಮಗೆ ಗೊತ್ತಿದೆ, ಆದರೂ ಕೇಳ್ತಾ ಇರುವುದು, ಮುಸ್ಲಿಮರಾದ್ರೂ UAP ಹಾಕುವಾಗ ಸಂಘ ಪರಿವಾರದವರಿಗೆ ಕೋಕ ಯಾಕೆ ಅನ್ವಯ ಆಗಲಿಲ್ಲ ಅನ್ನೋದನ್ನ ಇಲ್ಲಿ ಎಜಿಯಿಂದ ಹಿಡಿದು ಇಲ್ಲಿನ ಪೊಲೀಸ್ ಮುಖ್ಯಸ್ಥರಿಂದ ಹಿಡಿದು ಸರ್ಕಾರ ಎಲ್ಲವೂ ಕೂಡ ಇಲ್ಲಿ ಸ್ಪಷ್ಟಪಡಿಸಬೇಕು. ಯಾಕೆ ಸಾಧ್ಯ ಆಗಲಿಲ್ಲ? ಯಾಕೆ ಇದು ಇಲ್ಲದಾಗೆ ಮಾಡಲಾಯಿತು? ಯಾರ ವೈಯಕ್ತಿಕ ಹಿತಾಸಕ್ತಿ ಇದರ ಹಿಂದೆ ಕೆಲಸ ಮಾಡಿತ್ತು? ಈ ಆದೇಶಗಳು ಹೊರಡುವುದು ಗೃಹ ಮಂತ್ರಿಯವರ ಇಲಾಖೆಯಿಂದಲೋ ಮುಖ್ಯಮಂತ್ರಿಯವರ ಕಚೇರಿಯಿಂದಲೋ ಅಲ್ಲ, ಇಲ್ಲಿಯ ಪಕ್ಕದಲ್ಲಿರುವಂತಹ ಸಂಘನಿಕೇತನದಿಂದಲೋ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಈ ಸಮುದಾಯ ಕೇಳಬೇಕು. ಈ ಸಮುದಾಯ ಯಾವಾಗ ಅರ್ಥ ಮಾಡ್ತಾ ಗೊತ್ತ, ನಾವು ಇಷ್ಟು ಬೊಬ್ಬೆ ಆಗ್ತಾ ಇದ್ದೇವೆ, ಇಷ್ಟು ಈ ನ್ಯಾಯಕ್ಕಾಗಿ ನಿರಂತರವಾಗಿ ಧ್ವನಿ ಎತ್ತಾ ಇದ್ದೇವೆ. ಓಟ್ ಬರುವಾಗ ಅದನ್ನ ಮರೆತು ಬಿಡುತ್ತೆ. ಈ ಸಮುದಾಯ ನೆನಪಿಸುವುದಿಲ್ಲ. ಎಂತ MLAಗಳು, ಒಬ್ಬ MLA ಹೇಳುದು, ಒಬ್ಬ MLA ಹೇಳೋದು. ಇದನ್ನ ಪ್ರಶ್ನೆ ಮಾಡಿದಕ್ಕಾಗಿ ನಮ್ಮ SDPI ಜಿಲ್ಲಾಧ್ಯಕ್ಷ ಅನ್ವರ್ ಸಾದಾತ್ ಅವರಿಗೆ Congress ಸರ್ಕಾರದ ಪೊಲೀಸು ಕೇಸು ಹಾಕಿದೆ. ಆ MLA ಹೇಳಿದ್ದೇನು ಗೊತ್ತಾ? ದನವನ್ನ ಸಾಗಾಟ ಮಾಡಿದಂತ ಹೆಸರಿನಲ್ಲಿ ಒಬ್ಬರಿಗೆ ಕಾಲಿಗೆ ಫೈರಿಂಗ್ ಮಾಡಲಾಗ್ತದೆ. ಆ ಫೈರಿಂಗ್ ಮಾಡಿದಂತಹ ಸಂದರ್ಭದಲ್ಲಿ SDPI ಜಿಲ್ಲಾಧ್ಯಕ್ಷರು ಒಂದು ಪ್ರೆಸ್ ಮೀಟ್ ಅನ್ನ ಮಾಡ್ತಾರೆ, ಅದಕ್ಕಾಗಿ ಇವರ ಮೇಲೆ ಕೇಸ್ ಆಗಿದೆ. ಆದ್ರೆ ಆ ವ್ಯಕ್ತಿ ಹೇಳಿದಂತ ಮಾತೇನು? ನಿಮಗೆ ಇವತ್ತು ನಾವು ಕಾಲಿಗೆ ಫೈರಿಂಗ್ ಮಾಡಿದ್ದೇವೆ, ಬೇಕಾಗಿ ಬಂದ್ರೆ ಇನ್ನೊಂದು ಜಾಗಕ್ಕೆ ಫೈರಿಂಗ್ ಮಾಡ್ತೇವೆ ಅಂತ ಹೇಳಿ. ಮುಸ್ಲಿಂ ಸಮುದಾಯ ಆಲೋಚನೆ ಮಾಡಬೇಕು. ಎಷ್ಟು ಧೈರ್ಯ ಅಶೋಕ್ ರೈಗೆ, ನೀವು ಮಾಡಿ ತೋರಿಸಿ, ನಿಮ್ಮನ್ನ ಯಾರು ಮಾಡಬೇಕು, ಎಲ್ಲಿ ತಡೆಯಬೇಕಂತೇಳಿ SDPIಗೆ ಗೊತ್ತಿದೆ. ದನ ಸಾಗಾಟ ಕಾನೂನಿಗೆ ವಿರುದ್ಧವಾಗಿದ್ರೆ ಕಾನೂನಾತ್ಮಕವಾದಂತಹ ಕ್ರಮವನ್ನು ಕೈಗೊಳ್ಳಿ. ಅದು ಬಿಟ್ಟು ನೀವು ಯಾರನ್ನ ಬೆದರಿಸುವುದು? ಅಶೋಕ್ ರೈಗೆ ದಮ್ಮಿದೆಯಾ? ಶೂಟ್ ಮಾಡುವಂತ ದಮ್ಮು ಅಶೋಕ್ ರೈಗೆ ಇದೆಯಾ? ಇದ್ರೆ ಮಾಡಿ ತೋರಿಸ್ಲಿ. ಅಶೋಕ್ ರವರೇ, ನೀವು ಮುಸ್ಲಿಂ ಸಮುದಾಯವನ್ನ ಅರ್ಥ ಮಾಡಿಕೊಳ್ಬೇಕು. ನಿಮಗೆ ಓಟ್ ನೀಡಲಿಕ್ಕೆ ಮಾತ್ರ ಇರುವಂತಹ ಒಂದು ಸಮುದಾಯ ಅಂತೇಳಿ ನೀವು ಅರ್ಥ ಮಾಡಿಕೊಂಡಿದ್ರೆ ಅದು ತಪ್ಪು. ಅದಕ್ಕಿಂತಲೂ ಆಚೆಗಿನ ಒಂದು ಸಮುದಾಯ ಇದೆ. ಆ ಸಮುದಾಯದ ಹಿನ್ನೆಲೆಗಳನ್ನ, ಹಿಸ್ಟ್ರಿಗಳನ್ನ ನೀವು ಕಲಿತುಕೊಳ್ಬೇಕು. ಆ ಸಮುದಾಯಕ್ಕಾಗಿದೆ ಇವತ್ತು SDPI ನ್ಯಾಯಕ್ಕೋಸ್ಕರ ಧ್ವನಿ ಎತ್ತುತ್ತಾ ಇರುವಂತಹದ್ದು.